Click on Zombie Apocalypse.
Hello friends, welcome to my YouTube channel. ಮೊದಲಿಗೆ ಎಲ್ಲರೂ ನನ್ನ ವಿಡಿಯೋವನ್ನು ಫುಲ್ಲಾಗಿ ನೋಡಿ.
ಮದರಂಗಿಯಲ್ಲಿ ಬಾಸಿಂಗದಲ್ಲಿ ಕನಸಿನ ಮುತ್ತು.
ಕುಣಿಯೋಣ ಎಲ್ಲ ಸೇರಿ ನಲಿಯೋಣ ಶುಭ ಈ ದಿನ.
Hello hi friends, welcome to my YouTube channel. Description ಕೆಳಗಡೆ ವೆಬ್ಸೈಟ್ ಲಿಂಕನ್ನು ಕೊಟ್ಟಿರ್ತೇನೆ, ಅದು ಓಪನ್ ಮಾಡ್ಕೊಳ್ಳಿ. ಆನಂತರ ಕೆಳಗಡೆ ಟೆಸ್ಟು, ಆಮೇಲೆ images, ಆಮೇಲೆ ಗ್ರೂಪ್ ಮಾಸ್ಕ್ ಅಂತ ಮೂರು ಪ್ರಾಜೆಕ್ಟ್ ಲಿಂಕನ್ನು ಕೊಟ್ಟಿರ್ತೇನೆ. ಮೂರು ಪ್ರಾಜೆಕ್ಟ್ ಲಿಂಕನ್ನು ಯೂಸ್ ಮಾಡಿಕೊಂಡು ಒಂದು ಹೊಸ ಒಂದು ಮದುವೆ ಪ್ರಾಜೆಕ್ಟನ್ನು ಕ್ರಿಯೇಟ್ ಮಾಡ್ಕೊಳ್ಳಿ. ಅದು ಯಾವ ರೀತಿ ಎಂಬುದನ್ನು ಡೀಟೇಲಾಗಿ ಹೇಳ್ತೇನೆ, ಕರೆಕ್ಟಾಗಿ ವಿಡಿಯೋ ನೋಡಿ. ಮೊದಲಿಗೆ ಇಲ್ಲಿ ನೋಡ್ಕೋಬೋದು, ಇಮೇಜ್ ಅಂತ ಇದೆಯಲ್ಲ, ಇಮೇಜ್ ಅಂತ ಕ್ಲಿಕ್ ಮಾಡಿ. ಈ ರೀತಿ images ಇರುತ್ತೆ. ನಂತರ ಇಲ್ಲಿ ಟೆಸ್ಟ್ ಅಂತ ಇದೆಯಲ್ಲ, ಓಪನ್ ಮಾಡಿ. ನಂತರ ಇಲ್ಲಿ ಪ್ಲಸ್ ಕ್ಲಿಕ್ ಮಾಡಿ, ಸೆಲೆಕ್ಟ್ ಆಲ್ ಲೇಯರು, ಹೊಳ್ಳಿ ಗ್ರೂಪ್ ಕ್ರಿಯೇಟ್ ಮಾಡ್ಕೊಳ್ಳಿ. ಈ ರೀತಿ ಗ್ರೂಪ್ ಕ್ರಿಯೇಟ್ ಆಯಿತು. ನಂತರ ಪ್ಲಸ್ ಲೇಯರ್ ಸೆಲೆಕ್ಟ್ ಮಾಡಿ, select all layer plus copy layer ಅಂತ ಬರುತ್ತೆ, ಕಾಪಿ ಮಾಡ್ಕೊಳ್ಳಿ. ಆನಂತರ images ಬಂದಮೇಲೆ ಇಲ್ಲಿ ಪ್ಲಸ್ ಕ್ಲಿಕ್ ಮಾಡಿ ಪೇಸ್ಟ್ ಲೇಯರ್. ಈ ಗ್ರೂಪ್ 2 ಇದೆಯಲ್ಲ, ಇದನ್ನು ನೀವು ಸ್ವಲ್ಪ ಸೈಜ್ ಸಾನ್ ಮಾಡ್ಕೊಳ್ಳಿ. ಆನಂತರ ಇಲ್ಲಿ ಕರೆಕ್ಟಾಗಿ ನಿಮಗೆ ಎಲ್ಲಿ ಸೂಟ್ ಆಗುತ್ತೋ ಅಲ್ಲಿ ಕರೆಕ್ಟಾಗಿ ಈ ರೀತಿ ಸ್ವಲ್ಪ ಸೈಜ್ ದೊಡ್ಡದು ಮಾಡ್ಕೊಳ್ಳಿ. ಆನಂತರ ಕೆಳಗಡೆ ಇರುವ PNGಸನ್ನು ಕರೆಕ್ಟಾಗಿ ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಕರೆಕ್ಟಾಗಿ ಮಾಡಿಕೊಳ್ಳಿ. ಆನಂತರ ಬ್ಯಾಕ್ ಬನ್ನಿ, ಗ್ರೂಪ್ ಮಾಸ್ಕ್ ಕೊಟ್ಟಿರ್ತೇನೆ ಲಿಂಕನ್ನು, ಪ್ಲಸ್ ಕ್ಲಿಕ್ ಮಾಡಿ select all layer, plus click ಮಾಡಿ ಕಾಪಿ ಲೇಯರು, ಬ್ಯಾಕ್ ಬನ್ನಿ. ನಂತರ images ಇದೆಲ್ಲ ಬಂದು ಅಲ್ಲಿ ಬಂದು ಪ್ಲಸ್ ಕ್ಲಿಕ್ ಮಾಡಿ ಪೇಸ್ಟ್ ಲೇಯರ್. ಗ್ರೂಪ್ 2 ಇದೆಯಲ್ಲ, ಅದನ್ನು ಕೆಳಗಡೆ ತೊಗೊಂಬನ್ನಿ. ಈ ರೀತಿ ಹೊಸ ಪ್ರಾಜೆಕ್ಟು ಕ್ರಿಯೇಟ್ ಆಯಿತು. ಈ ಒಂದು ವಿಡಿಯೋ ಎಡಿಟಿಂಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಯಾವ ವಿಡಿಯೋ ಬೇಕೋ ಆ ವಿಡಿಯೋ ಕಮೆಂಟ್ ಮಾಡಿ, ಆ ವಿಡಿಯೋವನ್ನು ಎಡಿಟಿಂಗ್ ಮಾಡಿ ತೋರಿಸುತ್ತೇನೆ. ನಂತರ ಇವು ನಿಮಗೆ ಎಡಿಟಿಂಗ್ ಮಾಡೋದಕ್ಕೆ ಚೇಂಜಸ್ ಮಾಡಲಿಕ್ಕೆ ಬರಲಿಲ್ಲ ಅಂದರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿ ಒಂದು ವಿಡಿಯೋ ಎಡಿಟಿಂಗನ್ನು ಚೇಂಜಸ್ ಮಾಡಬೇಕಂದ್ರೆ ಅದನ್ನು ಹೇಳ್ಕೊಡ್ತೇನೆ. ಗ್ರೂಪ್ 2 ಇದೆಯಲ್ಲ, ಓಪನ್ ಮಾಡಿ ಎಡಿಟ್ ಗ್ರೂಪ್ ಅಂತ ಬರುತ್ತೆ. ಈ ಗ್ರೂಪ್ ಆ್ಯಂಡ್ ಮಾಸ್ಕ್ ಇದೆಯಲ್ಲ, ಪ್ಲಸ್ ಕ್ಲಿಕ್ ಮಾಡಿ ಎಡಿಟ್ ಗ್ರೂಪ್ ಅಂತ ಬರುತ್ತೆ. ಈ ಫೋಟೋ ಕೂಡ ನೀವು ಚೇಂಜ್ ಮಾಡ್ಕೋಬೋದು.
ನಂತರ ಇಲ್ಲಿ ಗ್ರೂಪ್ 2 ಇದೆಯಲ್ಲ ಮೇಲ್ಗಡೆ, ಅದನ್ನು ಎಡಿಟ್ ಅಂತ ಗ್ರೂಪ್ ಮಾಡಿ ಕ್ಲಿಕ್ ಮಾಡಿ. ಇಲ್ಲಿ ನೀವು ಒಂದು ಟೆಸ್ಟನ್ನು ಕೂಡ ಚೇಂಜಸ್ ಮಾಡ್ಕೋಬೋದು. ಯಾವ ರೀತಿ ಒಂದು ಎಡಿಟಿಂಗ್ ಚೇಂಜಸ್ ಮಾಡ್ಕೋಬೋದು ಅಂದ್ರೆ ನಾನು ವಿಡಿಯೋದಲ್ಲಿ ಸುಮಾರು ವಿಡಿಯೋದಲ್ಲಿ ಹೇಳಿದ್ದೇನೆ. ಆ ವಿಡಿಯೋ ನೋಡಿದರೆ ವಿಡಿಯೋ ಗೊತ್ತಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಸೆಕೆಂಡ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Next ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋ ತರುತ್ತೇನೆ. Bye friends.